Agni, forever on fire.
ಮಹಾಜನಾದೇಶ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಮಹಾರಾಷ್ಟ್ರದಲ್ಲಿ ಅಂತ ಬಂದಾಗ mahayuti ನಾಗಾಲೋಟದಲ್ಲಿ ಹೋಗ್ತಾ ಇದ್ದಾರೆ. ಆರಂಭಿಕ ಟ್ರೆಂಡ್ ಪ್ರಕಾರ ಹೋದರು 8:23 ಸ್ಟುಡಿಯೋ ಕ್ಲಾಕ್ನಲ್ಲಿ 31 ಸೀಟ್ಗಳಲ್ಲಿ BJP ಲೀಡಲ್ಲಿದ್ದಾರೆ. 6 ಸ್ಥಾನಗಳಲ್ಲಿ ಕಾಂಗ್ರೆಸ್ ಅಥವಾ MVA ಅವರ ಒಂದು ಕೂಟ ಇಲ್ಲಿ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದೆ. ಜಾರ್ಖಂಡ್ ಕೂಡ ಏನು ಆಶಾದಾಯಕವಾಗಿಲ್ಲ ಕಾಂಗ್ರೆಸ್ಗೆ. ಓಕೆ, ಒಂದು 4 ಸ್ಥಾನಗಳಲ್ಲಿ ಹಿಂದು ಮುಂದು ಇದ್ದಾರೆ ಇಂಡಿಯಾ ಮತ್ತು NDA. 9ರಲ್ಲಿ NDA ಇದ್ದರೆ ಇಂಡಿಯಾ 5ರಲ್ಲಿದ್ದಾರೆ. ಕರ್ನಾಟಕದಲ್ಲಿ ಅಂತ ಬಂದಾಗ ಸಂಡೂರು ಅಂತ ಬಂದಾಗ ಸಂಡೂರಲ್ಲಿ ಅನ್ನಪೂರ್ಣ ಅವರು ಲೀಡಲ್ಲಿದ್ದಾರೆ. ಒಂದು ಸಮಾಧಾನಕರ ವಿಚಾರ. ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ಮಹಾರಾಷ್ಟ್ರದಲ್ಲಿ ಭಾರಿ ಹಿನ್ನಡೆ ಆಗ್ತಾ ಇದೆ. ಹಾಲಿ DCM Ajit Pawar ಅವ್ರಿಗೆ ಭಾರಿ ಇಲ್ಲಿ ಹಿನ್ನಡೆ ಕೂಡ ಒಂದು ಕಡೆ ಆಗ್ತಾ ಇದೆ. ಬಾರಾಮತಿ ಕ್ಷೇತ್ರದಿಂದ 7 ಬಾರಿ ಗೆದ್ದಿರೋದು ಅಜಿತ್. ಮೇಡಮ್.
ರಮಾಕಾಂತ್, ಈಗ ಇಡೀ ಟ್ರೆಂಡ್ ಬಗ್ಗೆ ಎಲ್ಲ ಮಾತನಾಡ್ತಾ ಇದ್ವಿ. ಇಡೀ ರಾಜಕಾರಣದ ಪರಿಭಾಷೆ ಹೇಗೆ ಬದಲಾಗಿದೆ NDA ಆಡಳಿತದಲ್ಲಿ ಅಂತ ಹೇಳಿದ್ರೆ, ಪ್ರತಿಯೊಂದು ಕಡೆ ಕೂಡ ಇನ್ನೊಂದು ಪಕ್ಷವನ್ನ ಒಡೆದು ಪ್ರಬಲ ನಾಯಕರನ್ನ ದುರ್ಬಲಗೊಳಿಸಿ, ಅಂದ್ರೆ ಅಧಿಕಾರ ಹಿಡಿಲಿಕ್ಕೆ ಯಾವುದೇ ನೈತಿಕತೆಯ ಪ್ರಶ್ನೆ ಉಳಿದಿಲ್ಲ. ನಾವು ನೋಡಿ, ಶಿವಸೇನೆ ಎಷ್ಟು ವರ್ಷಗಳಿಂದ ಐಡಿಯಾಲಜಿಕಲಿ ಹಿಂದುತ್ವಕ್ಕಾಗಿ ಶಿವಾಜಿಯ ಒಂದು ವಿಚಾರವನ್ನ ಇಟ್ಕೊಂಡು ಬಾಳಾ ಠಾಕ್ರೆಯವರ ಸಮರ್ಥನೆಯನ್ನ ಪಡೆದಂತ ಒಂದು NDA ನಂತರ ಹೇಗೆ ನಡೆಸ್ಕೊಂತು. ಇವತ್ತು ಉದ್ಧವ್ ಠಾಕ್ರೆ ಅವರು ಕಾಂಗ್ರೆಸ್ನ ಮೈತ್ರಿಕೂಟದ ಜೊತೆಗೆ ಬರ್ತಾರೆ ಅಂತ ಹೇಳಿದ್ರೆ ಯಾವ ಮಟ್ಟಕ್ಕೆ ಅವರ ಮೇಲೆ ಅವರ ಒಂದು ಒಂದು ಭಾವನಾತ್ಮಕ ದಾಳಿ ನಡೆದಿತ್ತು ಅಂತಕ್ಕಂಥದ್ದನ್ನ ತಾವು ನೋಡ್ತಾ ಬಂದಿದ್ದೀರಿ ಕಳೆದ 10 ವರ್ಷಗಳಲ್ಲಿ. ಆದ್ರೆ ಅದೇ ಒಂದು ಆರ್ಥಿಕ ರಾಜಧಾನಿ ಆಗಿರ್ತಕ್ಕಂಥ ಮುಂಬೈಯಲ್ಲಿ ಹಾಗೇನೆ ಇವತ್ತು ಒಂದು ಒಂದು ಮರಾಠ ಪ್ರೈಡ್ ಅಂತ ಏನ್ ಕರಿತೀವಿ, ಶರದ್ ಪವಾರ್ ಅವರು, ಅವರ ಪಕ್ಷದ ಮೇಲೆ, ಅವರ ಮೇಲೆ, ಅವರ ಕುಟುಂಬದ ಮೇಲೆ ಎಷ್ಟು ಬಾರಿ ದಾಳಿಗಳು ನಡೆದಿದ್ದಾವೆ. ಆ ದಾಳಿಗಳಲ್ಲಿ ಎಷ್ಟು ಪಿಕ್ ಅಂಡ್ ಚೂಸ್ ಅನ್ನೋದು ಗೊತ್ತಿದೆ. ಅದೇ ವೆಸ್ಟ್ ಬೆಂಗಾಲ್ಗೆ ಹೋಗಿ ನೀವು ಮಮತಾರವರ ಬ್ಲೂ I ಬಾಯ್ ಅಧಿಕಾರಿ ಸುವೇಂದು ಅಧಿಕಾರಿ ಅವರನ್ನ ಯಾವ ರೀತಿ ಅಂದ್ರೆ ಎಲ್ಲ ಕಡೆ ಇದು ಇವತ್ತು ಬಟಾಬೈಲಾಗಿದೆ.
Okay
ಅಂದ್ರೆ ಬ್ರೇಕ್ that family, ಪರಿವಾರವಾದ ವಸುದೈವ ಕುಟುಂಬಕಂ ಅಂತ ಹೇಳುವಂತ ಪಾರ್ಟಿ ಶ್ರೀಕೃಷ್ಣನ ಹೆಸರು ಹೇಳುವ ಯಾವ ನೈತಿಕತೆ ಅವರಿಗಿಲ್ಲ. ಕುಟುಂಬವನ್ನ ಒಡಿತಕ್ಕಂಥ ಆಪ್ ತಗೊಳ್ಳಿ ಬಿಡಿ. ನೋಡಿ, ನಾವಿವತ್ತು ನಾನು ಹೇಳ್ತೀನಿ, ನಮ್ಮಲ್ಲೂ ಕೂಡ ಅನೇಕ ಜಿಜ್ಞಾಸೆಗಳಿದ್ದಾವೆ. ಈ ಸಂಬಂಧಗಳನ್ನ, ಮೈತ್ರಿಯನ್ನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಕ್ಕಂಥದ್ದು ಒಂದು ಆರ್ಟ್, ವಿಶ್ವಾಸಾರ್ಹತೆಯನ್ನ ಮೂಡಿಸಿ.
okay
ಇವತ್ತು ಅಷ್ಟು ಒಂದು ಮೆರಿಟೋರಿಯಸ್ ಚೀಫ್ ಮಿನಿಸ್ಟರ್ ಯಾವ ರೀತಿ ಅವರಿಗೆ ಚಿತ್ರಹಿಂಸೆಯನ್ನ ಕೊಟ್ಟರು, ಇವತ್ತು ಯಾವ ರೀತಿ ಚಿತ್ರಹಿಂಸೆಯನ್ನ ಕೊಟ್ಟರು Atishi ಅವರ ಪೊಲಿಟಿಕಲ್ ಪಾರ್ಟಿ ಅವ್ರು ಚೂಸ್ ಮಾಡ್ತಾರೆ.
okay
What the hell ನಿಮಗೇನಿದೆ? ಡೆಮೊಕ್ರೆಟಿಕಲಿ ಎಲೆಕ್ಟೆಡ್ ಪಾರ್ಟಿಯಲ್ಲಿ ಯಾರನ್ನು CM ಮಾಡಬೇಕು, ಹೊಸಬರ ಬಿಡುವರ, ಅದನ್ನೇ ಇಷ್ಟು ವರ್ಷಗಳಿಂದ ಬಂದಿರತಕ್ಕಂಥದ್ದು. ಮೆರಿಟ್ ಅನ್ನ ಅವಕಾಶ ಕೊಟ್ಟ ತಕ್ಷಣ ಮತ್ತೆ ಅವರು ಆಪನ್ನ ಬ್ರೇಕ್ ಮಾಡಿದವ್ರು ಹೋಗಿದ್ದು ಎಲ್ಲಿಗೆ? ಹಾಗಾದ್ರೆ ಬ್ರೇಕ್ ಮಾಡಿಸಿದ್ ಯಾರು? ರಾಜೀನಾಮೆಗಳು ಕೊಡಿಸ್ತಕ್ಕಂಥದ್ದು ಯಾರು? ರಾಜೀನಾಮೆ ಕೊಡ್ಬೇಕಾದ್ರೆ ಏನು ಇಟ್ಟಿದ್ರಿ ಹಿಂದೆ?
ಮೇಡಮ್,
ಇದು ಈ ನೈತಿಕ ಅಧಪತನದಿಂದ ಅಧಿಕಾರ ಹಿಡಿತಕ್ಕಂಥದ್ದನ್ನ.
ಮಹಾರಾಷ್ಟ್ರದಲ್ಲೇ 3 ಸರ್ಕಾರ, 3 CM, 4 DCM ಆದ್ರು ಮೇಡಮ್ ಮಹಾರಾಷ್ಟ್ರದಲ್ಲೇ.
ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ. ಇನ್ನು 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 ಅಲ್ಲ, ಇನ್ನು ಸ್ವಲ್ಪ ಹೊತ್ತಿಗೆ ಬರುತ್ತೆ.
Between 2019 to 2024. ಹಾಂ,
ಇನ್ನು ಸ್ವಲ್ಪ ಯಾವ ನೀವು ಆಕ್ಚುಯಲ್ ರಿಪೋರ್ಟ್ ಅಲ್ಲ, ಇವಾಗಲೇ ಆಲ್ರೆಡಿ ಸರ್ಕಾರಗಳು ಫಾರ್ಮ್ ಮಾಡ್ಬಿಟ್ಟಿರುತ್ತೆ ಕೆಲವು ಮೀಡಿಯಾಗಳು.
ಓಕೆ. ಹ್ಞೂ ಹ್ಞೂ
ಅವರನ್ನ ಅಲ್ಲೋಗಿ ಅಂದ್ರೆ ಪೊಲಿಟಿಕಲ್ ಪಾರ್ಟಿಗಿಂತ ನೀಚತನದ ಪರಮಾವಧಿಗೆ ಮಾಧ್ಯಮಗಳು, ಅಂದ್ರೆ ಮಾಧ್ಯಮ ಅಂತ ಕರ್ಕೋಬಾರದು ಅವ್ರು. ನಾನು ಹೇಳೋದು ಅವ್ರು ಬೇಕಾದ್ರೆ ವಿಂಗ್ ಅಂತ ಕರ್ಕೊಂಬಿಟ್ರೆ ನನಗೇನು ಅಭ್ಯಂತರ ಇಲ್ಲ.
ಹ್ಞೂ ಹ್ಞೂ
ಸೊ ಯಾವ ರೀತಿ ಅಂತೇಳಿ ಎಲ್ಲಾ ಕ್ಷೇತ್ರವನ್ನು ಪಲ್ಯೂಟ್ ಮಾಡಿ, ಶಿವಸೇನೆಯನ್ನ ಬ್ರೇಕ್ ಮಾಡಿ, ಜಾತಿ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಮೇಡಮ್, ಈಗ ನರೇಂದ್ರ ಮೋದಿ ಅವರು ಬಂದು ಮೇಡಮ್ ಒಂದು ಮಾತು ಹೇಳಿದ್ರು, ನಿಮ್ಮ ಕಾಂಗ್ರೆಸ್ನವ್ರಿಗೆ ಒಂದು ಮಾತು ಹೇಳಿದ್ರು ನರೇಂದ್ರ ಮೋದಿ ಅವರು, ಬಾಳಾ ಸಾಹೇಬ್ ಠಾಕ್ರೆ ಅವ್ರ ಬಗ್ಗೆ ಒಂದಾದರೂ ನೀವು ಯಾವತ್ತಾದರೂ ಒಳ್ಳೆ ಮಾತಾಡಿದ್ದೀರಾ, ಇನ್ನು ಮೇಲಾದರೂ ಮಾತಾಡೋಕ್ಕೆ ಶುರು ಮಾಡಿ ಅಂತ ಹೇಳಿ ಕಾಂಗ್ರೆಸ್ನವ್ರಿಗೆ ನರೇಂದ್ರ ಮೋದಿ ಅವರು ಚುನಾವಣಾ ಪ್ರಚಾರದಲ್ಲಿ ಜೋರಾಗಿ ನಿಮ್ಗೆ ಹೇಳಿದ್ರು, ಬಾಳಾ ಠಾಕ್ರೆ ಅವ್ರ ಬಗ್ಗೆ ಒಳ್ಳೆ ಮಾತಾಡಿ ನಾಲ್ಕು ಇವತ್ತಾದರೂ ಮಾತಾಡಿ ಅಂತ.
ಜಾತಿ ನೋಡಿ, ಬಾಳಾ ಠಾಕ್ರೆ ಅವರು ಒಂದು ಸಿದ್ಧಾಂತವನ್ನ ಇಟ್ಕೊಂಡು, ಹಿಂದುತ್ವವನ್ನ ಇಟ್ಕೊಂಡು ಹೋದಂಥವ್ರು.
ಹ್ಞೂ
ನಾವೇನ್ ಹೇಳಿದ್ವಿ ರಮಾಕಾಂತ್, ನಮ್ಮ ಪೊಲಿಟಿಕಲ್ ಪಾರ್ಟಿ ಕಾಂಗ್ರೆಸ್ನ ಮೂಲ ಹೆಸರೇನ್ ಗೊತ್ತಾ? ಹಿಂದೂ ಕಾಂಗ್ರೆಸ್ ಪಾರ್ಟಿ ಅಂತ.
ಹ್ಞೂ
ನಾನು ಹೇಳಿರೋದಲ್ಲಪ್ಪ, 39ನೇ ಇಸ್ವಿಲ್ ಸ್ವತಂತ್ರನೇ ಬಂದಿರಲಿಲ್ಲ, 1911ನೇ ಇಸ್ವಿಲ್ ಸ್ವತಂತ್ರನೇ ಬಂದಿರಲಿಲ್ಲ. ಹಿಂದೂ ಅಂದ್ರೆ ಹಿಂದೂ ಕಮ್ಯುನಿಟಿ ಅಲ್ಲ, ಹಿಂದೂಸ್ತಾನ್. ಹಿಂದೂಸ್ತಾನ್ ಹೆಸರಿಟ್ಟವ್ರು ನಾವು, HAL ಹೆಸರಿಟ್ಟವ್ರು ನಾವು, HMT ಹೆಸರಿಟ್ಟವ್ರು ನಾವು. Hindustan political party Congress party ಆಗಿತ್ತು.
ಓಕೆ.
ಓಕೆ, ಮುಸ್ಲಿಂ ಲೀಗ್ ನಮ್ಮ ವಿರುದ್ಧ ಇನ್ನೊಂದು ಟೂ ನೇಷನ್ ಥಿಯರಿ ತಂದಿದ್ದು ಜಿನ್ನಾ ಅವರು. ಮುಸ್ಲಿಂ ಲೀಗ್ ನಮ್ಮ ಕಾಂಗ್ರೆಸ್ನ ವಿರುದ್ಧ ಫಾರ್ಮ್ ಆದಂತದ್ದು, ಬ್ರಿಟಿಷರಿಗೆ ಸಪೋರ್ಟ್ ಮಾಡಿ. ಇಂಥ ಮನಸ್ಥಿತಿಗಳು ಕಾಲದಿಂದ ಕೂಡ ಕಾಂಗ್ರೆಸ್ ಅನ್ನ ವಿರೋಧ ಮಾಡೋದಕ್ಕೆ ಬ್ರಿಟಿಷರ ಗುಲಾಮಗಿರಿಗೆ ಸಪೋರ್ಟ್ ಅನ್ನ ಮಾಡಿ, ಮುಸ್ಲಿಂ ಲೀಗ್ಗೆ ಸಪೋರ್ಟ್ ಅನ್ನ ಮಾಡಿ, ಇವತ್ತು ಸ್ವತಂತ್ರ ಬಂದ ಮೇಲೆ ಅದರ ಫಲವನ್ನ ಉಣ್ಲಿಕ್ಕೆ ಮತ್ತೆ ಭಾರತವನ್ನ ವಿಭಜನೆ ಮಾಡ್ಲಿಕ್ಕೆ ಧರ್ಮ. 71ನೇ ಇಸ್ವಿಲಿ ಬಾಂಗ್ಲಾದೇಶ್ ಫಾರ್ಮ್ ಆಗಕ್ಕಿಂತ ಮುಂಚೆ, ಬಾಂಗ್ಲಾದೇಶ್ ವಾರ್ ಆಗಕ್ಕಿಂತ ಮುಂಚೆ ಇಂದಿರಾ ಗಾಂಧಿ ಅವರು BBC ಕೊಟ್ಟಿರ್ತಕ್ಕಂಥ ಒಂದು ಇಂಟರ್ವ್ಯೂ ಇದೆ, ದಯವಿಟ್ಟು ಎಲ್ಲರೂ ನೋಡಬೇಕು.
ಹ್ಞೂ
Young and energetic dynamic Prime Minister of India Indira Gandhi ಅವರು ಇನ್ಫಿಲ್ಟ್ರೇಟರ್ಸ್ ಬಗ್ಗೆ ಏನ್ ಹೇಳಿದ್ದಾರೆ ಅಂತ. I will not observe any religion, any community from Bangladesh to my population, I will never allow ಅಂತ ಹೇಳ್ತಾರೆ.
ಅಂದರೆ ಇಂಡಿಯಾದೆಲ್ಲ
ನಮಗೆ ಇನ್ಫಿಲ್ಟ್ರೇಟರ್ಸ್ ಅನ್ನ ಬಿಟ್ಟವರು ಅಂತೇಳಿ ನಮ್ಮನ್ ಕರೀತಾರ ಇವರು?
ಅಲ್ಲ ಮೇಡಮ್, ಈಗ ಇದು ನರೇಂದ್ರ ಮೋದಿ ಅವರು ಲೋಕಸಭಾ ಚುನಾವಣೆಗೆ ಒಂದು ಮಾತು ಹೇಳಿದರು, ಗುಸ್ಬೇಟಿ ಅಂಕೋ ಎಲ್ಲೋಗ್ ಸಬ್ ಪ್ರಾಪರ್ಟಿ ದೇದಂಗೆ, ಗುಸ್ಬೇಟಿ ಅಂಕೋ ದೇದಂಗೆ, ಇನ್ಫಿಲ್ಟ್ರೇಟರ್ಸ್ಗೆ ಕಾಂಗ್ರೆಸ್ನವ್ರು ಬಂದರೆ ಎಲ್ರಿಗೂ ಆಸ್ತಿ ಹಂಚ್ಬಿಡ್ತಾರೆ, ದೇಶದ ಆಸ್ತಿಲಿ ಅವ್ರನ್ನೇ ಪಾಲುದಾರರು ಬಿಡ್ತಾರೆ ಅಂತ.
ಅಖಂಡ ಭಾರತ ಎಲ್ಲಿತ್ತು?
ಹ್ಞೂ
ಬಾಂಗ್ಲಾದೇಶ ಭಾರತದ ಒಳಗಡೆ ಇತ್ತು.
ಓಕೆ
ಪಾಕಿಸ್ತಾನ ನೋಡಿ, ಪಠಾಣ್ ಅಂತ ಕರಿತೀರಲ್ಲ, ವೆರಿ ಇಂಟ್ರೆಸ್ಟಿಂಗ್. ನಾನು ಇನ್ನೊಂದು ಡಿಬೇಟಲ್ಲಿ ತಮ್ಮ ಜೊತೆ ಸಮಯ ತಗೊಂಡು ಮಾತಾಡ್ತೀನಿ.
ಓಕೆ.
ಯಾಸೀರ್ ಪಠಾಣ್ ಇದಾರಲ್ಲ, ಪಖ್ತೂನ್, ಪಾಕಿಸ್ತಾನ ಅಲ್ಲ, ಪಾಶ್ತು ಭಾಷೆಯನ್ನ ಮಾತನಾಡುವಂತಹ ಅಬ್ದುಲ್ ಗಫಾರ್ ಖಾನ್, ಗಡಿನಾಡ ಗಾಂಧಿ, ಯಾರು ಆಯುಧಗಳನ್ನ ಹಿಡಿದು ದಾಳಿಗಳನ್ನ ಮಾಡಿ ಏನು ಒಂದು ಭಾರತವನ್ನ ಇವತ್ತು ದಾಳಿಕೋರರಿಂದ ಸಂರಕ್ಷಣೆ ಮಾಡಿದಂತದ್ರಲ್ಲಿ ಮಹಾನ್ ಪಾತ್ರ ವಹಿಸಿದಂತ ಆ ಕ್ರೌರ್ಯದ ಪಠಾಣ್ ಜನಾಂಗವನ್ನ ಅಹಿಂಸೆಯ ಮಾರ್ಗಕ್ಕೆ ತಂದು 30 ವರ್ಷಗಳ ಕಾಲ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದಂತ ಅಬ್ದುಲ್ ಗಫಾರ್ ಖಾನ್ ಅವರ ಕಮ್ಯುನಿಟಿ ಪಖ್ತೂನ್.
ಹ್ಞೂ ಖಾನ್ ಅಬ್ದುಲ್ ಗಫಾರ್ ಖಾನ್. ಹ್ಞೂ
ಓಕೆ, ಇವತ್ತು ಆ ಪಠಾಣ್ ಅನ್ನೋದು ಅವರ ಸರ್ನೇಮ್ಗಳಿಂದ ಬಂದಿರತಕ್ಕಂಥದ್ದು.
ಓಕೆ.
ಅವ್ರು ಗಾಂಧಿಯನ್ನ ಫಾಲೋ ಮಾಡಿದ್ರು, ಇವ್ರು ನಮ್ಮನ್ನ ಕರೀತಾರಾ?
ಹ್ಞೂ
ಕಲ್ಚರ್ಸು ಅಖಂಡ ಭಾರತದ ಭಾಗವಾಗಿತ್ತು. ಅವ್ರು ಇವತ್ತು ಹೋಗಿದ್ದಾರೆ.
ಓಕೆ. ಹ್ಞೂ
ಪಾಕಿಸ್ತಾನದ ಜೊತೆ ಯುದ್ಧ ಮಾಡಿದ ಮೂರ್ ನಾವೇ ಅಲ್ವಾ?
ಹ್ಞೂ
ಸುರಕ್ಷಿತ ನೀವು ಅಂದ್ರೆ ನಾನು ಹೇಳೋದಿಷ್ಟೇ, ನಿಮ್ಮ ಮೆರಿಟ್ ಅನ್ನ ಹೇಳ್ಕೊಂಡು ರಾಜಕಾರಣ ಮಾಡಿ.
ಹ್ಞೂ
ಕಾಂಗ್ರೆಸ್ನ ಇತಿಹಾಸ ತಿರ್ಚಕ್ ನಿಮ್ ಕೈಲಿ ಆಗಲ್ಲ.
ಓಕೆ.
ಇವತ್ತು ಯಾರು ಪ್ರಿಯಾಂಕಾ ಗಾಂಧಿ ಅವರು ವಯನಾಡಿಂದ, ಮೋತಿಲಾಲ್ ನೆಹರೂರವರ ಮರಿಮಗಳು, ಹಾಗೆ ನೆಹರೂರವರ ಮೊಮ್ಮಗಳು, ರಾಜೀವ್ ಗಾಂಧಿಯವರ ಮಗಳು, ಇಂದಿರಾ ಗಾಂಧಿಯವರ ಮೊಮ್ಮಗಳು, ನೆಹರೂರವರ ಮೊಮ್ಮಗಳು, ರಾಜೀವ್ ಗಾಂಧಿಯವರ ಮಗಳು.
ಹ್ಞೂ ಲೀಡಲ್ಲಿದ್ದಾರೆ ಅಂತ ಕೇಳ್ಪಟ್ಟೆ ನಾನು, ಲೀಡಲ್ಲಿದ್ದಾರೆ. ಹ್ಞೂ ಹ್ಞೂ ಓಕೆ.
ಯಾಕೆ ಹೇಳ್ತಿದ್ದೀನಿ ಗೊತ್ತಾ?
ಹ್ಞೂ
ಅದು ಒಂದು ಕಾಂಗ್ರೆಸ್ ಪಾರ್ಟಿ ಒಂದು ಮೂಮೆಂಟ್, ಒಂದು ಕುಟುಂಬ ಅಲ್ಲ.
ಓಕೆ. ಹ್ಞೂ
ಕಾಂಗ್ರೆಸ್ನ ಲೀಡರ್ಶಿಪ್ ಒಂದು ಸಂಸ್ಥೆ, ಒಬ್ಬ ವ್ಯಕ್ತಿ ಅಲ್ಲ.
ಹ್ಞೂ ಓಕೆ ಓಕೆ ಮೇಡಮ್.
ಹಾಗಾಗಿ ಅವ್ರಿಗೆ ಬೇಡ ಅಂತಂದ್ರೂ ಕೂಡ ಇವತ್ತು ಅನಿವಾರ್ಯ ನಮಗೆ.
ಹ್ಞೂ ಹ್ಞೂ ಫೈನ್ ಫೈನ್. ಒಂದೊಂದು ಕ್ವಿಕ್ ಅಪ್ಡೇಟ್ ಕಡೆ ನಾನು ಗಮನ ಕೊಟ್ಬಿಡ್ತೀನಿ. ನೋಡಿ, ಇಲ್ಲಿ ಈಗ ರಿಸಲ್ಟ್ ಕಡೆ ಹೋಗೋಣ ನಾವು. ರಿಸಲ್ಟ್ ಅಂದರೆ ಫಲಿತಾಂಶ ಅನೌನ್ಸ್ ಆಗಿಲ್ಲ, ಟ್ರೆಂಡ್. maharastra ಅಂತ ಬಂದಾಗ 39ರಲ್ಲಿ BJP ಕೂಟ ಮುನ್ನಡೆಯಲ್ಲಿದ್ದರೆ 8ರಲ್ಲಿ ಕಾಂಗ್ರೆಸ್ನ ಕೂಟ ಇದೆ, 1ರಲ್ಲಿ ಇತರರಿದ್ದಾರೆ. ಜಾರ್ಖಂಡ್ನಲ್ಲೂ ಕೂಡ NDA ನಾಗಲೋಟ ಮುಂದುವರಿತಾ ಇದೆ, ಅಂತರ ಜಾಸ್ತಿ ಆಗ್ತಾ ಇದೆ ಅಂತ. NDA 20ರಲ್ಲಿದ್ದರೆ ಇಂಡಿಯಾ ಕೂಟ 9 ಸ್ಥಾನಗಳಲ್ಲಿ ಮುನ್ನಡೆಯಲ್ಲಿದೆ. ಸಂಡೂರಲ್ಲಿ ಅಂತ ಬಂದಾಗ ಅದನ್ನು ಚೆಕ್ ಮಾಡ್ಕೊಂಡಾಗ ನಾವಲ್ಲಿ ಈಗ ಇಲ್ಲಿ ಕಾಂಗ್ರೆಸ್ನ ಕ್ಯಾಂಡಿಡೇಟು ಲೀಡಿಂಗಲ್ಲಿದ್ದಾರೆ. ಚನ್ನಪಟ್ಟಣ ಅಂತ ಬಂದಾಗ JDS ಲೀಡಲ್ಲಿದ್ದಾರೆ. JDSನ ಅರ್ಧ ಓಟ್ಗಳನ್ನು ಸದ್ಯಕ್ಕೆ ನಮಗಿರ್ತಕ್ಕಂಥ ಈಗಿನ ಅಂಕಿಅಂಶಗಳ ಪ್ರಕಾರವಾಗಿ ಅದನ್ನು ಯೋಗೇಶ್ವರ್ ಅವರು ಪಡ್ಕೊಂಡಿದ್ದಾರೆ. 6 1 6 7 ಸಂಡೂರಲ್ಲಿ, 6 ಬಂಗಾರು ಲಕ್ಷ್ಮಣ್ ಬಂಗಾರು ಹನುಮಂತಿದ್ರೆ 7ರಲ್ಲಿ ಅನ್ನಪೂರ್ಣ ಅವರಿದ್ದಾರೆ. ಚನ್ನಪಟ್ಟಣ ಅರ್ಧಕ್ಕರ್ಧ 120 ಯೋಗೇಶ್ವರ್ ಅವರಿದ್ದರೆ 240ರಲ್ಲಿ ಈ ಕಡೆ ಸಹ ನಿಖಿಲ್ ಇದ್ದಾರೆ. ಇನ್ನು ನಮಗೆ ಶಿಗ್ಗಾವಿಯದ್ದು ಆರಂಭಿಕ ಮುನ್ನಡೆಯಲ್ಲಿ ಈ ಕಡೆ ಬಸವರಾಜ ಬೊಮ್ಮಾಯಿ ಅವರ ಮಗ ಭರತ್ ಬೊಮ್ಮಾಯಿ ಇದ್ದಾರೆ ಅಂತ ನಮಗೆ ಮಾಹಿತಿ ಸಿಗ್ತಾ ಇದೆ. ಎಲ್ಲ ಕಡೆ ನಾವು ಇದ್ರ ಬಗ್ಗೆ ಮತ್ತಷ್ಟು ವಿಶ್ಲೇಷಣೆ ಮಾಡೋಣ, ಮತ್ತಷ್ಟು ಅಪ್ಡೇಟ್ಸ್ಗಳು ಕೂಡ ನಮಗೆ ಸಿಗ್ತಾ ಹೋಗುತ್ತೆ.